Belagavi ನಗರದಲ್ಲಿ ಸೆಪ್ಟೆಂಬರ್ 6 ಸಂಜೆಯಿಂದ ಆರಂಭವಾದ ಸಾರ್ವಜನಿಕ ಗಣೇಶ ಮೂರ್ತಿ ವಿಸರ್ಜನೆಯು ಸೆಪ್ಟೆಂಬರ್ 8ರ ಬೆಳಗ್ಗೆ 5:30ರವರೆಗೆ ವಿಸರ್ಜನೆಯಾಗಿದ್ದವು. ಪೊಲೀಸ್ ಇಲಾಖೆಗೆ ಜನರು ಸಹಕಾರ ನೀಡಿದ್ದರು ಎಂದು ನಗರ ಪೊಲೀಸ್ ಆಯುಕ್ತ ಭೂಷಣ್ ಬೋರಸೆ ಹೇಳಿದರು. ಸೋಮವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಗಣೇಶ ಮಂಡಳಗಳು ಸ್ವಯಂ ಪ್ರೇರಿತವಾಗಿ ಗಣೇಶ ವಿಸರ್ಜನೆ ಮಾಡಿದ್ದವು. ಕಪಿಲೇಶ್ವರ ಹೊಂಡದಲ್ಲಿ ಕೊನೆಯದಾಗಿ ಮಹಾನಗರ ಪಾಲಿಕೆಯ ಗಣೇಶ ವಿಸರ್ಜನೆಯಾಗಿದ್ದು ಇಂದು ಬೆಳಗ್ಗೆ 5:30ಕ್ಕೆ ಎಂದರು.
ಎಲ್ಲಿವರೆಗೂ ವಿಸರ್ಜನೆ ಆಯ್ತು ಸರ್? ಎಷ್ಟು ಗಂಟೆ ಸ್ಟಾರ್ಟ್ ಆಯ್ತು? ಎಷ್ಟು?
6ನೇ ತಾರೀಕಿಗೆ ನಮ್ಮ ಗಣೇಶ 11ನೇ ದಿನ ವಿಸರ್ಜನೆ 4-5 ಗಂಟೆಯಿಂದ ಶುರುವಾಗಿತ್ತು ಮತ್ತು 8ನೇ ತಾರೀಕು ಬೆಳಿಗ್ಗೆ 5:30ಗೆ ಲಾಸ್ಟ್ ಕಾರ್ಪೊರೇಷನ್ ಗಣೇಶ ವಿಸರ್ಜನೆ ಆಗಿದೆ. ಈ ವರ್ಷ ಎಲ್ಲ ಬೆಳಗಾವಿ ನಿವಾಸಿ ತುಂಬ ಚೆನ್ನಾಗಿ ಇದನ್ನು ಸೆಲೆಬ್ರೇಟ್ ಮಾಡಿದ್ದಾರೆ. ಯಾವುದೇ ಅಹಿತಕರ ಘಟನೆ ಆಗಿಲ್ಲ, ಎಲ್ಲೂ ಏನು ಜಗಳ ಗುದ್ದಾಟ ಆಗಿಲ್ಲ. ನಾನು ಬೆಳಗಾವಿ ನಗರವಾಸಿಯರಿಗೆ ಹೃತ್ಪೂರ್ವಕವಾಗಿ ಪೊಲೀಸ್ ಇಲಾಖೆ ವತಿಯಿಂದ ಧನ್ಯವಾದಗಳು ಹೇಳ್ತೇನೆ.
ಮುಂದೆ ಬರುವ ಏನೇನು ಚೇಂಜಸ್ ಏನು ಮಾಡಬೇಕು?
ಅದು ಈಗ ನಾವು ಒಂದು ಮೀಟಿಂಗ್ ಮಾಡ್ತೀವಿ, ಏನೇನು ಇಂಪ್ರೂವ್ಮೆಂಟ್ ಇದರಲ್ಲಿ ಮಾಡೋಕ್ಕೆ ಸಾಧ್ಯ ಇದೆ ಅಂತ. ಅದರ ಆಧಾರದ ಮೇಲೆ ಮುಂದೆ ಇನ್ನೂ ಸುಗಮವಾಗಿ ಆಗಬೇಕು, ಶಾಂತಿಯುತವಾಗಿ ಅಂತ ಆ ದಿಕ್ಕಿನಲ್ಲಿ ಕೂಡ ಪ್ರಯತ್ನ ಮಾಡ್ತೀವಿ.
ಬೆಳಗಾವಿ ಜನತೆಗೆ? ಬೆಳಗಾವಿ ಜನತೆಗೆ.
ತುಂಬ ಧನ್ಯವಾದಗಳು ಬೆಳಗಾವಿ ಜನರಿಗೆ. ಅವರು ಬಹಳ ಶಾಂತಿಯುತವಾಗಿ ಮಾಡಿದ್ದಾರೆ. ಸಾಕಷ್ಟು ಜನ DJ ಬಿಟ್ಬಿಟ್ಟಿದ್ದರು, ಅವರು ಪಾರಂಪರಿಕ ವಾದ್ಯಗಳನ್ನು ತಗೊಂಡು ಬಂದರು. ಸೊ ಅವರಿಗೆ ನನ್ನ ಕಡೆ ಬಂದು ಸ್ಪೆಷಲ್ ಧನ್ಯವಾದ. ನಮ್ಮ ರಿಕ್ವೆಸ್ಟ್ಗೆ ಅವರು ಒಪ್ಪಿದ್ದಾರೆ.
ಗಣೇಶ ಮಂಡಳಿಗಳು ಸಾಕಷ್ಟು ಸಹಕಾರ ಕೊಟ್ಟರು ಸರ್ ಈ ಸಾರಿ.
ಹಾಂ, ಎಸ್, ಗಣೇಶ್ ಮಂಡಳ ಎಲ್ಲ ಮಂಡಳ ಪದಾಧಿಕಾರಿಗಳು ಆಗಲಿ, ಇವರು ನಮ್ಮ ಬೆಳಗಾವಿ ಕಾರ್ಪೊರೇಷನ್, ಹೆಸ್ಕಾಮ್, ಫಾರೆಸ್ಟ್ ಎಲ್ಲ ಇಲಾಖೆಗಳು ಒಂದು ಒಗ್ಗಟ್ಟಾಗಿ ಒಂದು ಟೀಮ್ ಥರ ಕೆಲಸ ಮಾಡಿದ್ದಾರೆ. ಆದ್ದರಿಂದ ಇದು ಬಹಳ ಸುಗಮ ಆಗಿದೆ. So good development. ಈಗ ಈ ಪ್ರತಿಯೊಂದು ಹಬ್ಬ ಇದೇ ಥರ ನಾವು ಮಾಡೋಣ, ಈ ನಂದು ಎಲ್ರಿಗೆ ಕೋರಿಕೆ.
ಈ ಬಾರಿಯೂ ಗಣೇಶ ಮೂರ್ತಿಯ ವಿಸರ್ಜನೆಯಲ್ಲಿ ಯಾವುದೇ ಅಹಿತಕರ ಘಟನೆಯು ನಡೆಯದಂತೆ ಪೊಲೀಸರು ಜಾಗರೂಕತೆಯಿಂದ ನೋಡಿಕೊಂಡಿದ್ದಾರೆ. ಬೆಳಗಾವಿಯ ಜನರು ಸಹ ಸಹಕಾರ ನೀಡಿರುವುದಕ್ಕೆ ಧನ್ಯವಾದ ತಿಳಿಸಿದರು. Vinod Kolkar, KNN Kannada news, Belagavi.